ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಬಹುಮತ ಬಂದಿಲ್ಲ. ಅದು ಸರ್ಕಾರ ರಚಿಸಿರೋದು ಮಿತ್ರ ಪಕ್ಷಗಳ ಬಲದಿಂದ. ಆದ್ರೆ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರು ಮಾತ್ರ ಈಗಲೂ ಈ ಹಿಂದಿನ ಅವಧಿಯಲ್ಲಿ ಮುನ್ನೂರು ಸೀಟು ಪಡೆದ ಹ್ಯಾಂಗ್ ಓವರ್ನಲ್ಲೇ ಇದ್ದಾರಾ? ಮೋದಿ ಸರ್ಕಾರ ಹಾಗೂ ಬಿಜೆಪಿ ಪಕ್ಷದೊಳಗಿನ ಅವರ ಕಾರ್ಯವೈಖರಿಯನ್ನ ನೋಡಿದ್ರೆ ಅದೇ ಸಂಶಯ ಬರ್ತಾ ಇದೆ. ಮೋದಿ ಸಂಪುಟದಲ್ಲೂ ಸಣ್ಣ ಪುಟ್ಟ ಬದಲಾವಣೆಯನ್ನ ಬಿಟ್ರೆ ಹೆಚ್ಚು ಕಡಿಮೆ ಹಳೆಯದ್ದೇ ಸಂಪುಟ ಅನ್ನುವಂತಿದೆ. ಅದೇ ಮಿತ್ರ ಪಕ್ಷಗಳು, ಹಿಂದೆ ಅವರ ತಂಡದ ಭಾಗವಾಗಿದ್ದ ಅದೇ ಹಳೆಯ ಅಧಿಕಾರಿಗಳು ಈಗಲೂ ಮುಂದುವರೆದಿದ್ದಾರೆ. ಬೇಕಾದ ಅಧಿಕಾರಿಗಳಿಗೆ ಮತ್ತೆ ಮತ್ತೆ ಸೇವಾ ವಿಸ್ತರಣೆ ಕೊಡಲಾಗಿದೆ. ಬಿಜೆಪಿಗೆ ಬೇಕಾದ ರೀತಿಯಲ್ಲಿ ವಿಪಕ್ಷಗಳನ್ನ ಹಣಿದು ಹಾಕೋದ್ರಲ್ಲಿ ಪಳಗಿರುವ ಅದೇ ಹಳೆಯ ಸ್ಪೀಕರ್ ಇದ್ದಾರೆ. ಇದೆಲ್ಲದರ ಜೊತೆಗೆ ವಿಪಕ್ಷಗಳ ವಿರುದ್ಧದ ಮೋದಿ ಆಕ್ರಮಣಕಾರಿ ಶೈಲಿನೂ ಹಾಗೆ ಮುಂದುವರೆದಿದೆ. ಹಾಗಾಗಿನೇ ತಮ್ಮ ಅಸ್ಥಿರ ಸರ್ಕಾರದ ದೌರ್ಬಲ್ಯದ ಬಗ್ಗೆ ತಮ್ಮ ಆತಂಕವನ್ನ ವಿಪಕ್ಷಗಳ ಮುಂದೆ ತೋರಿಸದೇ ಇರುವ ಪ್ರಯತ್ನವನ್ನೂ ಅವರು ನಡೆಸಿರುವುದು ಸ್ಪಷ್ಟ. ಹಾಗೆ ತೋರಿಸಿಕೊಂಡ್ರೆ ವಿಪಕ್ಷಗಳಲ್ಲಿ ಧೈರ್ಯ ಬಂದುಬಿಟ್ಟಿತು. ಮಹತ್ವಾಕಾಂಕ್ಷಿ ಮೈತ್ರಿ ಪಕ್ಷಗಳು ಹೊಸ ಆಟ ಶುರು ಮಾಡಿಯಾವು ಮತ್ತು ಅಧಿಕಾರಿಗಳ ತಂಡ ಕೂಡ ಅವಿಧೇಯತೆ ತೋರಬಹುದು ಅನ್ನೋದು ಇದಕ್ಕೆ ಕಾರಣ. ಹಾಗಾದಾಗ ತನ್ನ ನಿಯಂತ್ರಣದಲ್ಲಿದೆ ಅಂತ ಅಂದುಕೊಂಡಿದ್ದೆಲ್ಲವೂ ಕುಸಿಯತೊಡಗತ್ತೆ ಅನ್ನೋ ಭಯ ಅವರನ್ನ ಕಾಡ್ತಿರೋದಂತೂ ನಿಜ. ನರೇಂದ್ರ ಮೋದಿ ನೇರವಾಗಿ ಏನನ್ನೂ ಹೇಳದೇ ಇದ್ರು ಬಿಜೆಪಿ ಕಡೆಯಿಂದ ಬಂದಿರುವ ಮಾತುಗಳಲ್ಲಿ ಚುನಾವಣಾ ಹಿನ್ನಡೆಗಾಗಿ ಪಕ್ಷದ ನಾಯಕರನ್ನ ವೈಯಕ್ತಿಕವಾಗಿ ದೂರೋದು ನಡೆದಿದೆ. ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್, ಮಹಾರಾಷ್ಟ್ರದಲ್ಲಿ ಫಡ್ನವೀಸ್, ಹೀಗೆ ನಾಯಕರನ್ನ ಹೊಣೆಯಾಗಿಸೋದು ಒಳಗಿಂದೊಳಗೆ ನಡೀತಾ ಇದೆ. ಇದನ್ ಬಿಟ್ರೆ ದಲಿತರು ಮತ್ತು ಹಿಂದುಳಿದವರು ಬಿಜೆಪಿಯಿಂದ ದೂರವಾಗೋಕೆ ಪ್ರತಿಪಕ್ಷಗಳ ಪ್ರಚಾರ ತಂತ್ರ ಕಾರಣ ಆಯ್ತು ಅನ್ನೋದು ಮತ್ತೊಂದು ನೆಪ. ಇದರ ಬೆನ್ನಲ್ಲೇ ಈಗ ಮುಂಬರುವ ವಿಧಾನಸಭೆ ಚುನಾವಣೆಗಳ ಮೇಲೆ ಬಿಜೆಪಿ ಕಣ್ಣಿಟ್ಟಿದ್ದು ಇಪ್ಪತ್ಮೂರು ರಾಜ್ಯಗಳಲ್ಲಿ ಉಸ್ತುವಾರಿಗಳು ಮತ್ತು ಸಹ ಉಸ್ತುವಾರಿಗಳನ್ನ ನಡ್ಡಾ ನೇಮಿಸಿದ್ದಾರೆ. ಅವರಲ್ಲಿ ಹೆಚ್ಚಿನವರು ಮೊದಲು ಆ ಹೊಣೆಯನ್ನ ಹೊತ್ಕೊಂಡಿದ್ದವರೇ ಆಗಿದ್ದಾರೆ. ಮುಖ್ಯ ಸಂಗತಿ ಏನು ಅಂತಂದ್ರೆ, ಅಧ್ಯಕ್ಷರಾಗಿ ತಮ್ಮ ಅವಧಿ ಮುಗಿದು ಐದು ದಿನಗಳ ಬಳಿಕ ನಡ್ಡಾ ಈ ಪ್ರಮುಖ ನೇಮಕಾತಿಗಳನ್ನ ಮಾಡಿದ್ದಾರೆ ಅನ್ನೋದು. ಅಂದ್ರೆ ಬಿಜೆಪಿ ತನ್ನ ಆಂತರಿಕ ಪ್ರಜಾಪ್ರಭುತ್ವದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಿಲ್ಲ ಅನ್ನೋದು ಇದರಿಂದ ಸ್ಪಷ್ಟವಾಗ್ತಿದೆ. ನಡ್ಡಾ ಅವಧಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಇಪ್ಪತ್ತಕ್ಕೆ ಮುಗಿದಿತ್ತು. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ವರೆಗೂ ಅದನ್ನ ವಿಸ್ತರಿಸಲಾಗಿತ್ತು. ಮತ್ತದು ದೀರ್ಘಾವಧಿಯ ವಿಸ್ತರಣೆ ಆಗಿತ್ತು. ಒಂದು ಲೆಕ್ಕದಲ್ಲಿ ಅದು ವಿಸ್ತರಣೆಗಿಂತಲೂ ಮರು ಆಯ್ಕೆ ಅನ್ನುವಂತೇನೆ ಇತ್ತು. ಬಿಜೆಪಿ ಅಧ್ಯಕ್ಷರ ಅವಧಿ ಸಾಮಾನ್ಯವಾಗಿ ಮೂರು ವರ್ಷ. ನಡ್ಡಾ ತಮ್ಮ ಎರಡನೇ ಅವಧಿಯನ್ನು ಅರ್ಧ ಮುಗಿಸಿದ್ದಾರೆ. ಮತ್ತದು ಜೂನ್ ಮೂವತ್ತಕ್ಕೆ ಮುಗಿದಿದೆ ಕೂಡ. ಇದರ ಬಗ್ಗೆ ಬಿಜೆಪಿಯೊಳಗೆ ತಕರಾರುಗಳು ಎದ್ದಿದ್ದೂ ಇದೆ. ಆಂತರಿಕ ಚುನಾವಣೆ ಇಲ್ಲದೆ ನಡ್ಡಾ ಅವರಿಗೆ ವಿಸ್ತರಣೆ ಸಿಕ್ಕಿದ್ದಕ್ಕೆ ಬಿಜೆಪಿ ವಿರುದ್ಧ ಕೇಸ್ ದಾಖಲಿಸೋದಾಗಿ ಸುಬ್ರಹ್ಮಣ್ಯನ್ ಸ್ವಾಮಿನೇ ಎಚ್ಚರಿಕೆ ಕೊಟ್ಟಿದ್ರು. ಅದಾದ ಬಳಿಕ ಬಿಜೆಪಿ ತನ್ನ ಆಂತರಿಕ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿಬಿಟ್ಟಿತ್ತು. ತುರ್ತು ಸಂದರ್ಭಗಳಲ್ಲಿ ಅಧ್ಯಕ್ಷರ ನೇಮಕ ಇಲ್ಲವೇ ವಿಸ್ತರಣೆ ಬಗ್ಗೆ ಸಂಸದೀಯ ಮಂಡಳಿಗೆ ಅಧಿಕಾರವನ್ನ ಕೊಡಲಾಯಿತು. ಈಗ ಮತ್ತೂ ಒಂದು ಅವಧಿಗೆ ನಡ್ಡಾ ಅವರನ್ನ ವಿಸ್ತರಿಸೋದಕ್ಕೂ ಸಂಸದೀಯ ಮಂಡಳಿಗೆ ಅಧಿಕಾರ ಇದೆ. ಇದರ ಬಗ್ಗೆ ಅದು ಅಧಿಕೃತ ಘೋಷಣೆ ಕೂಡ ಮಾಡದೆ ಪದಾಧಿಕಾರಿಗಳಿಗೂ ತಿಳಿಸದೆ ನಿರ್ಧಾರ ಮಾಡಬಹುದು. ಬಹುಶಃ ಮುಂದುವರಿಯೋಕೆ ಮೋದಿ ಮತ್ತು ಶಾ ಇಬ್ಬರು ನಡ್ಡಾಗೆ ಮೌಖಿಕವಾಗಿ ಸೂಚಿಸಿರಬಹುದು ಅಂತ ಊಹಿಸಬಹುದಷ್ಟೇ. ಪಕ್ಷದ ಸಂವಿಧಾನಕ್ಕಿಂತ ಪಕ್ಷ ದೊಡ್ಡದಲ್ಲ ಅಂತ ನಾಯಕರು ಹೇಳ್ತಿರೋದೇನೋ ನಿಜ.
ಒಂದ್ ವೇಳೆ ಹೊಸ ಅಧ್ಯಕ್ಷರ ನೇಮಕಕ್ಕೆ ಬಿಜೆಪಿ ಯೋಚಿಸಿದ್ದೇ ಆಗಿದ್ದಲ್ಲಿ ಅವಧಿ ಮುಗಿದಿರುವ ನಡ್ಡಾ ಯಾಕೆ ಅತಿ ಪ್ರಮುಖ ನೇಮಕಾತಿಗಳನ್ನ ಮರು ನೇಮಕಾತಿಗಳನ್ನ ಮಾಡ್ತಿದ್ರು ಅನ್ನೋ ಪ್ರಶ್ನೆನೂ ಏಳುತ್ತೆ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇಶಾರೆ ಇಲ್ಲದೆ ನಡ್ಡಾ ಯಾವ ನೇಮಕಾತಿಗಳನ್ನು ಮಾಡೋಕೆ ಸಾಧ್ಯನೇ ಇಲ್ಲ ಅನ್ನೋದಂತೂ ಸ್ಪಷ್ಟ. ಹಾಗಾದ್ರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇಬ್ಬರು ನಡ್ಡಾ ಉತ್ತರಾಧಿಕಾರಿಯಾಗಿ ಮತ್ತೋರ್ವ ನಾಯಕ ಬರೋದ್ರ ಬಗ್ಗೆ ಯಾಕೆ ಹೆದರ್ತಾ ಇದ್ದಾರೆ? ಅವರಿಗೆ ಬೇರೆ ಯಾರೂ ನಿಷ್ಠಾವಂತರೇ ಇಲ್ವಾ? ಈಗ ಮತ್ತೊಂದು ವಾದನೂ ಶುರುವಾಗಿದೆ. ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್ ಹಾಗೂ ಜಮ್ಮು ಕಾಶ್ಮೀರದಲ್ಲಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಚುನಾವಣೆಗಳು ನಡೀತಿರೋದ್ರಿಂದ ಹೊಸ ಅಧ್ಯಕ್ಷರ ನೇಮಕ ಮುಂದಕ್ಕೆ ಹೋಗ್ತಿದೆ ಅನ್ನೋದು ಆ ವಾದ. ಇದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ದೆಹಲಿ ಚುನಾವಣೆ ಬರ್ತಿದೆ. ಇದೇ ವಾದ ಆಗ್ಲೂ ಮುಂದುವರೆದ್ರೆ ಅಚ್ಚರಿ ಇಲ್ಲ. ಆದ್ರೆ ಅಧ್ಯಕ್ಷರ ಚುನಾವಣೆ ಮುಂದಕ್ಕೆ ಹೋಗ್ತಿರೋದಕ್ಕೆ ಬಹುಶಃ ಅಸೆಂಬ್ಲಿ ಚುನಾವಣೆಗಳು ಹತ್ರ ಇವೆ ಅನ್ನೋದು ಕಾರಣನೇ ಅಲ್ಲ. ಬೇರೊಬ್ಬ ಅಧ್ಯಕ್ಷನನ್ನ ಎದುರಿಸೋದಕ್ಕೆ ಮೋದಿ ಮತ್ತು ಅಮಿತ್ ಶಾ ತಯಾರಿಲ್ಲ ಅನ್ನೋದೇ ಬಹುಶಃ ನಿಜವಾದ ಕಾರಣ. ಆರ್ ಎಸ್ ಎಸ್ ಆಲೋಚನೆ ಬೇರೆನೇ ಇರಬಹುದು. ಆರ್ ಎಸ್ ಎಸ್ ಅಗತ್ಯ ಬಿಜೆಪಿಗಿಲ್ಲ ಅಂತ ನಡ್ಡಾ ಹೇಳಿದ ಬಳಿಕ ಅಥವಾ ನಡ್ಡಾ ಬಾಯಲ್ಲಿ ಮೋದಿ ಮತ್ತು ಅಮಿತ್ ಶಾ ಹಾಗೆ ಹೇಳಿಸಿದ ಬಳಿಕ ಪರಿಸ್ಥಿತಿ ಖಂಡಿತ ಬದಲಾಗಿದೆ. ನಡ್ಡಾ ಉತ್ತರಾಧಿಕಾರಿ ಯಾರಾಗಿರ್ತಾರೆ? ಆ ಜಾಗಕ್ಕೆ ಮಹಿಳೆಯೊಬ್ಬರು ಬರ್ತಾರಾ? ದಲಿತರೊಬ್ಬರ ಪಾಲಿಗೆ ಆ ಹುದ್ದೆ ಹೋಗಬಹುದಾ? ಮಹಾರಾಷ್ಟ್ರ ಇಲ್ಲ ಅಂತಂದ್ರೆ ಯುಪಿಯ ಒಬ್ಬರು ಅಲ್ಲಿಗೆ ಬರಬಹುದಾ? ಇದೆಲ್ಲದಕ್ಕಿಂತ ಮೋದಿ ಮತ್ತು ಅಮಿತ್ ಶಾಗೆ ಯಾರು ಹೆಚ್ಚು ನಿಷ್ಠಾವಂತರು ಅನ್ನೋದೇ ಮಾನದಂಡ ಆಗಿರ್ಲಿದೆ ಅನ್ನೋದಂತೂ ನಿಜ. ಎಂಟು ಪಾಯಿಂಟ್ ಎಂಟು ಕೋಟಿ ಸದಸ್ಯ ಬಲದೊಂದಿಗೆ ವಿಶ್ವದ ಅತಿದೊಡ್ಡ ಪಕ್ಷ ಅಂತ ಹೇಳ್ಕೊಳ್ತಾ ಇದೆ ಬಿಜೆಪಿ. ಹನ್ನೊಂದು ಕೋಟಿ ಸದಸ್ಯರಿದ್ದಾರೆ ಅಂತ ಅಮಿತ್ ಶಾ ಹೇಳ್ಕೊಳ್ತಿದ್ದಾರೆ. ಅಂತಹ ಪಕ್ಷಕ್ಕೆ ಹೊಸ ಅಧ್ಯಕ್ಷರೊಬ್ಬರು ಸಿಗ್ತಿಲ್ವಾ ಅಥವಾ ಹೊಸಬರೊಬ್ಬರು ಬರೋದು ಮೋದಿ ಶಾ ಜೋಡಿಗೆ ಬೇಡವಾಗಿದೆಯಾ? ಪ್ರಶ್ನೆಗೆ ಬಿಜೆಪಿಯವರ ಬಳಿ ಉತ್ತರನೇ ಇಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.